ನಮಸ್ತೆ ಸ್ನೇಹಿತರೆ, ನೀವು ಓದುವ ಜಾಗ ಪ್ರಶಾಂತ ಸ್ಥಳವಾಗಿರಬೇಕು. ನಿಮ್ಮ ಏಕಾಗ್ರತೆಗೆ ಯಾವುದೇ ತೊಂದರೆ ಇಲ್ಲದ ಸ್ಥಳವನ್ನು ಆಯ್ಕೆ ಮಾಡಿಕೊಂಡರೆ ಉತ್ತಮವಾಗಿರುವುದು. ದಿನಾಲೂ ಬೆಳಿಗ್ಗೆ ಎದ್ದ ತಕ್ಷಣ ಧ್ಯಾನವನ್ನು ಮಾಡಿ. ಇದರಿಂದ ನಿಮ್ಮ ಜ್ಞಾಪಕ ಶಕ್ತಿಯನ್ನು ವೃದ್ಧಿಸಲು ಸಹಾಯಕವಾಗುತ್ತದೆ. ಪರೀಕ್ಷೆಯ ವೇಳೆಯಲ್ಲಿ ಭಯವನ್ನು ಪಡಬಾರದು. ನಿಮಗೆ ಏನು ಗೊತ್ತಿದೆಯೋ ಅದನ್ನು ಮೊದಲು ಬರೆಯಬೇಕು. ಗೊತ್ತಿಲ್ಲದೆ ಇರುವ ವಿಷಯವನ್ನು ಕೊನೆಯಲ್ಲಿ ಮನನ ಮಾಡಿಕೊಂಡು ಬರೆದರೆ ನಿಮಗೆ ಸಮಯದ ಅಭಾವ ಉಂಟಾಗುವುದಿಲ್ಲ. ನೀವು ಓದಿದ ವಿಷಯವನ್ನು ಒಂದು ಕಡೆ ಬರೆದಿಟ್ಟುಕೊಳ್ಳಬೇಕು ಮತ್ತು ಬರೆಯುವಾಗ ನಿಮಗೆ ನೆನಪು ಇರುವ ವಿಷಯವನ್ನು ನಿಮ್ಮ ಸ್ವಂತ ರೀತಿಯಲ್ಲಿ ಬರೆಯಲು ಪ್ರಯತ್ನಿಸಿದರೆ ಉತ್ತಮ ಫಲಿತಾಂಶ ಸಿಗುವುದು. ಸಮಾಜಶಾಸ್ತ್ರ ಮುಂತಾದ ಪಠ್ಯದಲ್ಲಿ ರಾಜರ ಆಳ್ವಿಕೆಯ ವಿಷಯವನ್ನು ಅವರ ಇಸವಿಯನ್ನು ಬರೆದು ಅದರ ಪ್ರಕಾರ ಓದಿಕೊಂಡರೆ ನಿಮಗೆ ಉತ್ತಮ. ಗಣಿತದ ವಿಷಯಕ್ಕೆ ಬಂದರೆ ಸೂತ್ರವನ್ನು ಒಂದು ಚಾರ್ಟ್ ಅಲ್ಲಿ ಬರೆದು ಇಟ್ಟುಕೊಳ್ಳಬೇಕು. ನಿಮಗೆ ಯಾವ ರೀತಿ ಓದಿದರೆ ಸುಲಭ ಮಾರ್ಗ, ಆ ಮಾರ್ಗವನ್ನೇ ನೀವು ಅನುಸರಿಸಬೇಕು. ಸ್ಪರ್ಧಾತ್ಮಕ ಪರೀಕ್ಷೆ ಆಗಲಿ, ಶೈಕ್ಷಣಿಕ ಕೋರ್ಸ್ಗಳಿಗೆ ಆಗಲಿ, ಯಾವುದೇ ವಿಷಯವನ್ನು ನೀವು ಪಾಯಿಂಟ್ ತರಹ ಒಂದು ಬುಕ್ನಲ್ಲಿ ಬರೆದು ಓದಿಕೊಳ್ಳಬೇಕು. ಚಿತ್ರವನ್ನು ಬಿಡಿಸಿ ಬರೆದು ಕಲಿಬೇಕು. ಆವಾಗ ನೆನಪಿನಲ್ಲಿ ಉಳಿಯುವುದು. ಕೆಲವರಿಗೆ ನಿಧಾನ ಮನಸ್ಥಿತಿ, ಅವರು ನಿಧಾನವಾಗಿ ಮನಸ್ಸಿನಲ್ಲಿ ಓದಿದರೆ ಬೇಗ ಮರೆತು ಬಿಡುತ್ತಾರೆ. ಅಂಥವರು ಜೋರಾಗಿ ಓದಿಕೊಳ್ಳಬೇಕು. ಯಾವ ವಿಷಯ ಅರ್ಥವಾಗುವುದಿಲ್ಲ ಅಂಥದ್ದನ್ನು ಬರೆದು ಬರೆದು ಕಲಿಯಬೇಕು. ಬಾಯಿಪಾಠ ಮಾಡಿದರೆ ಒಳ್ಳೆಯ ಅಭ್ಯಾಸ ಅಲ್ಲ. ಬರೆದು ಕಲಿತರೆ ಬೇಗ ಮರೆಯಲು ಸಾಧ್ಯವಿಲ್ಲ. ಸಾಧ್ಯವಾದರೆ ನೀವು ಓದಿದ ವಿಷಯವನ್ನು ಇನ್ನೊಬ್ಬರ ಹತ್ತಿರ ಹೇಳಲು ಪ್ರಯತ್ನಿಸಿ. ಇದರಿಂದ ಕೂಡ ನಿಮಗೆ ಉತ್ತಮ ಅಂಕ ಪಡೆಯಲು ಸಹಾಯಕ ಆಗುವುದು. ಮೊಬೈಲ್ ಇಂಟರ್ನೆಟ್ ಯುಗದಲ್ಲಿ ಎಲ್ಲ ವಿಷಯವನ್ನು ವಿಡಿಯೋ ಮೂಲಕ ನೋಡಬಹುದು. ನಿಮಗೆ ಸಂಶಯವಿದ್ದ ವಿಷಯವನ್ನು ಸಾಕ್ಷ್ಯಚಿತ್ರಗಳ ನೋಡುವುದರ ಮೂಲಕ ಯಾವುದೇ ವಿಷಯದ ಅರ್ಥವನ್ನು ಬಹುಬೇಗ ಪಡೆದುಕೊಳ್ಳಬಹುದು. ನಿರಂತರ ಆಲೋಚನೆಯು ಮೆದುಳಿಗೆ ಆವ ಆಗಾಗ ಬ್ರೇಕ್ ಇರಲಿ. ಅರವತ್ತು ನಿಮಿಷ, ಮೂವತ್ತು ನಿಮಿಷಗಳ ಕಾಲ ವಿರಾಮ ತೆಗೆದುಕೊಂಡು ತದನಂತರ ನೀವು ಪುನಃ ಓದಲು ಆರಂಭಿಸಿದರೆ ಯಾವುದೇ ಕಾರಣಕ್ಕೂ ನಿಮಗೆ ಪರೀಕ್ಷೆಯು ಕಷ್ಟ ಅನ್ನಿಸುವುದಿಲ್ಲ. Thanks for watching.